ಘ್ರಾಪಯಾಮಿ ಪ್ರತಿಷ್ಠಾಪಯಾಮಿ ಆರೋಗ್ಯಂ ಸಂಪದಾಂ ನಮೋ ಶೋಕ ವಿನಾಶಾಯ.
ఓ మగబిడ్డలు అయిపోయి.
ಓಂ ಜಯರಾಜ ವರುಣೋ ಧ್ರುವಂತಯೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಭಾವಿಸಃ ನಾರಿಕೇಳಫಲ ಕದಲೀಫಲ ನೈವೇದ್ಯಂ ಸುತನಯಾಂ ಶ್ರೀರಂಗಧಾಮೇಶ್ವರಿ ಕಾಶೀಭೂತ ಸಮಸ್ತದೇವ ಲೋಕೈಕದೀಪಾಂ ಸದಾ ಶ್ರೀಮುಗ್ಧ.
ಮೂರು ಸಲ ಇದೆ.
ರಮೇಶ್.
వీళ్ళు మొన్న
ಸ್ವಲ್ಪ ದೂರ ಹೋಗ್ಬಿಡಿ, ಒಂದ್ ಸ್ವಲ್ಪ ದೂರ ಹೋಗ್ಬಿಡಿ, ಹಿಂದೆ ಹಿಂದೆ ಇರು.
ಸಮಯ ನಾನು ತೋತ.
ನಾ ಕೈ ಕೈ.
ವೆರಿ ಗುಡ್. ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ತೇಂದ್ರಿಯಂ ಸ್ಮರಾಮಿ. ఇంకా ఒకటి ఏంటి సార్? ఇంకా ఒకటి. ఇంకా ఒకటి ఏంటి సార్? చెన్కి సార్, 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 ఒకే ఒక సెకండ్. ఈ మూలకే ఇట్లా ఎత్తింది నేను సార్. ఈ పక్కన ఈడేయండి సార్. ఈ మూలకే సార్. ఇంకా ఒకటి మూడు కితార్లు ఎత్తేయండి సార్. ఓకే సార్, పెట్టేయండి
ಸುಮ್ಮನೆ.
సార్.
ಅಣ್ಣ, ಒಂದ್ ಸ್ವಲ್ಪ ಹಿಂದೆ ಆ ಕಡೆ ಹೋಗ್ರಣ. ಏನಪ್ಪ ನೀವು?
ಗಾರ್ಲ ಮಾಡ್ಬಿಡಿ, ಗಾರ್ಲ ಮಾಡ್ಬಿಡಿ.
ಗಾಡ್ಲೆ ನಂದು ಎತ್ಕೊಂಡ್ ಬನ್ನಿ.
చాలు చాలు.
ಕ್ಯಾಮ್ರಾ ಮಾಡ್ತಾನೆ.
ಮಾತಾಡ್ಲಾ?
ಇರಿ ಸರ್.
ಇವತ್ತಿನ ದಿವಸ ಏನು ನಮ್ಮ ತಾಯಲೂರು ಹೋಬಳಿಯ ಎಲ್ಲ ಜನತೆಗೂ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನಂತಂದ್ರೆ, ಸುಮಾರು ದಿವಸಗಳಿಂದ ಈ ಕನಸು ಹಂಗೆ ಇದ್ದೋಗಿತ್ತು, ನನಸಾಗಿರ್ಲಿಲ್ಲ. ಇವತ್ತು ನಾನು ಬಂದಾಗ ಕೂಡ ನಿಮ್ಗೊಂದು ಮಾತು ಕೊಟ್ಟಿದ್ದೆ, ನಾನು ಬಂದ ನೆಕ್ಸ್ಟ್ ದಿವಸನೇ ಸೆಕೆಂಡ್ ದಿವಸ ನಿಮ್ಗೆ ರೋಡ್ ಮಾಡ್ಕೊಡ್ತೀನಿ ಅಂತ. ಪ್ಯಾಚ್ ಎಲ್ಲ ಆ 3 ಕಿಲೋಮೀಟರ್ 4 ಕಿಲೋಮೀಟರ್ ಕಂಪ್ಲೀಟ್ ಮಾಡಿಕೊಟ್ಟೆ. ಇವತ್ತೊಂದು ಶುಭ ಸುದ್ದಿ ಏನಂತಂದ್ರೆ, ಇವತ್ತು ಮುಳಬಾಗಲ ಒಂದು ಹೈವೇ ಇಂದ ಹಿಡಿದು ಸುಂಡ್ರಪಾಳ್ಯ ನಮ್ಮ ಬಾರ್ಡರ್ವರೆಗೂ ಸುಸಜ್ಜಿತಕ್ಕಂಥ ಒಂದು 13.5 ಕೋಟಿ ರೂಪಾಯಿಗಳಲ್ಲಿ ನಾಳೆಯಿಂದನೇ ಒಂದು ವ್ಯವಸ್ಥೆ ಸ್ಟಾರ್ಟ್ ಆಗ್ತಾ ಇದೆ. ಅತ್ಯುನ್ನತವಾದ ರೋಡು. ಇವತ್ತು ನಾನು ಬಂದಾಗಿಂದ KBLP road ತುಂಬ ಅಧ್ವಾನ ಆಗಿತ್ತು, ಅದೊಂದು 13 ಕೋಟಿದಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ರೋಡ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಪುಂಗ್ನೂರು ರೋಡು ವ್ಯವಸ್ಥೆ ಹದಗೆಟ್ಟಿತ್ತು, ಅದನ್ನು ವ್ಯವಸ್ಥೆ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ತಾಯಲೂರು ರೋಡು ಇವತ್ತು ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ 15 ದಿವಸ ಆದಮೇಲೆ KGF road, ಅಂದರೆ ಮುಳಬಾಗಲಿಗೆ ಟೌನ್ ಬರಬೇಕಾದ್ರೆ ಹಳ್ಳಿಗಾಡು ಪ್ರದೇಶದಿಂದ ಎಲ್ಲ ಜನ ಬೈಕೊಂಬತ್ತಾ ಇದ್ರು. ಆದರೆ ನಾನು ಬಂದಿದ ತಕ್ಷಣ ಸುಮಾರು ಒಂದು 75-80 ಕೋಟಿದಲ್ಲಿ ಎಲ್ಲ ರೋಡ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಹೈವೇ ಬರ್ತಕ್ಕಂಥ ಸ್ಟೇಟ್ ಹೈವೇಗಳೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇದು ನ್ಯಾಷನಲ್ ಹೈವೇಯಿಂದ ಬರ್ತಕ್ಕಂಥ ರೋಡು, ಮುಳಬಾಗಲಿಂದ ಅಪ್ ಟು ಸುಂಡ್ರಪಾಳ್ಯ ತನಕ ಏನೋ ದೊಡ್ಡ ಮಟ್ಟಕ್ಕೆ ಒಂದು ರೋಡ್ ವ್ಯವಸ್ಥೆ ಆಗಿದೆ. ಸುಂಡ್ರಪಾಳ್ಯದಿಂದ ಮತ್ತೆ ಇದಕ್ಕೆ ಏನು ನೈಸ್ ರೋಡ್ಗೆ ನಮ್ಮ ರೂಪಮ್ಮನವ್ರದ್ದು ರೋಡ್ ವ್ಯವಸ್ಥೆ ಆಗಿದೆ. ಅವರು ನಾಳೆಯಿಂದನೇ ಪೂಜೆ ಸ್ಟಾರ್ಟ್ ಆಗ್ತದೆ, ಅವ್ರದ್ದು ವರ್ಕ್ ಸ್ಟಾರ್ಟ್ ಆಗ್ತದೆ. ಇವತ್ತೇನು ನಮ್ಮ ಕನಸು ನನಸಾಗ್ಲಿಕ್ಕಂತಕ್ಕಂಥ ವ್ಯವಸ್ಥೆನ ನಾನು ಬರ್ತಾ ಇದೆ. ಯಾರೇ ಟೌನ್ ಬರ್ಬೇಕಾದ್ರೂ ಹಳ್ಳಿಗಾಡದಲ್ಲಿ ಗಾಡಿ ಬಿದ್ದಾಗ ಯಾರಪ್ಪ MLA ಅಂತ ಬೈತಾ ಇದ್ರು. ಬಟ್ ನಾಳೆಯಿಂದ ಆ ಒಂದು ವ್ಯವಸ್ಥೆ ಬರುವುದಿಲ್ಲ. ಖಂಡಿತವಾಗ್ಲೂ ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಬಹುಶಃ ಸ್ಟೇಟ್ ಗೌರ್ಮೆಂಟ್ ನಮ್ಮ ನೋವನ್ನು ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇದು ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನೋವನ್ನು ಅರ್ಥ ಮಾಡ್ಕೊಂಡು ನನಗೆ ಸ್ಪಂದಿಸ್ತಾ ಇರೋದ್ರಿಂದ ವಿಶೇಷವಾಗಿ ನಮ್ಮ ತಾಯಲೂರು ಹೋಬಳಿ ಜನತೆ ಕಡೆಯಿಂದ ನಿಮಗೆ ಮೋದಿ ಅವರಿಗೆ ಮತ್ತು ನಮ್ಮ ನ್ಯಾಷನಲ್ ಮಿನಿಸ್ಟರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಹೊಟ್ಟೆ ತುಂಬಲಿಕ್ಕೆ ಯಾರೋ ಕಡೆಯಿಂದ ಹೊಟ್ಟೆ ತುಂಬೋದು ಇದಾಗ್ತದೆ. ಸಾಕಷ್ಟು ಜನ ಇವತ್ತು ಬರ್ತಕ್ಕಂಥ ಸ್ಕೀಮ್ಗಳಲ್ಲಿ ಸುಮಾರು 60% ಸ್ಕೀಮ್ಸು ಸೆಂಟ್ರಲ್ ಗೌರ್ಮೆಂಟ್ ಬರ್ತಾ ಇದೆ. ಬಟ್ ಅದು ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಇದೆಲ್ಲ ಸ್ಟೇಟ್ ಅನ್ಕೊಂಡ್ಬಿಡ್ತಾ ಇದ್ದಾರೆ. ಆದ್ರೆ ಜನಕ್ಕೆ ಇದು ಅವೇರ್ನೆಸ್ ಬರಬೇಕು, ಅದು ಸೆಂಟ್ರಲ್ ಸ್ಕೀಮಾ ಸ್ಟೇಟ್ ಸ್ಕೀಮಾ ಅಂತ ಇದು ಮಾಡಬೇಕು. ದಯವಿಟ್ಟು ಇನ್ನ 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 ಹೆಚ್ಚಿಗೆ ಸುಮಾರು RRR scheme 60 ಕೋಟಿ ಕೇಳಿದ್ದೀನಿ, ಅದು ಅಪ್ರೂವಲ್ ಆಗಿ ಬಂದಿದೆ. ಎಲ್ಲ MDR ಏನು ಮೇನ್ ಡಿಸ್ಟ್ರಿಕ್ಟ್ ರೋಡ್ಸ್ ಕೂಡ ಕಂಪ್ಲೀಟ್ ಮಾಡ್ತೀನಿ, ಅದು ಕೂಡಲೇ ಅದು ಬರ್ತದೆ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ನನ್ನ ಅವಧಿಯಲ್ಲಿ, ನಾನು ಹೋಗೋ ಅವಧಿಯಲ್ಲಿ ಯಾವ ರೋಡು ಕೂಡ ಕಂಪ್ಲೀಟ್ ಇಲ್ಲದೆ ನಾನು ಮಾಡೋಕ್ಕಾಗಲ್ಲ. ಸಾಕಷ್ಟು ಜನ ಯೂಟ್ಯೂಬರ್ಸ್ ಒಂದು ಯೂಟ್ಯೂಬಲ್ಲಿ ಬಿಟ್ಟು ಯಾವುದೋ ಒಂದು ರೋಡ್ ಯೂಟ್ಯೂಬಲ್ಲಿ ಬಿಟ್ಟಿದ್ರೆ ಬಹುಶಃ ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು, ಬೆಂಗಳೂರೇನೋ ಬಂದು ನೋಡ್ಬಿಟ್ರೆ ನೀವು ಬೆಂಗಳೂರಿಂದ ವಾಪಸ್ ಬರಲ್ಲ. ಯಾಕಂದ್ರೆ ಅಷ್ಟಷ್ಟು ಗುಂಡಿಲಿದ್ದಾವೆ. ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗಿ ಇವತ್ತು ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಇದು ಯಾರೋ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಎಲ್ಲೋ ಒಂದ್ ಕಡೆ ಗುಂಡಿ ಇದೆ, ಅದನ್ನ ಎತ್ತಿ ನಾವು ಶಾಸಕ ಆಗ್ತೀನಿ. ಸೊ ಅದರಿಂದ ವರ್ಕ್ ಮಾಡ್ತಾ ಇದ್ದೀನಿ, ಮಾಡ್ಲಿಕ್ಕೆ ಅವಕಾಶ ಕೊಡಿ, ನಿಮ್ಮ ಆಶೀರ್ವಾದ ಇರಲಿ. ಏನು ಕನಸನ್ನು ಹೊತ್ಕೊಂಡು ಮುಳಬಾಗಿಲು ಬಂದಿದ್ದೀನಿ, ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಇವತ್ತು ನಮ್ಮ ಮಾತು ಕೊಡ್ತಾ ಇದ್ದೀನಿ. ಇಷ್ಟು ರೋಡ್ಸ್ 5 ರೋಡ್ಸ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಉಳಿದಿರ್ತಕ್ಕಂಥ ರೋಡ್ಸ್ ಕೂಡ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿ ಹೆಸರು ಮಾಡ್ಲಿಕ್ಕೆ ನಾನು ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾಗೇಶ್ ಅವರಿದ್ದಾಗ ಕೂಡ ಇವು ಅವರೇ ಆಗಿದ್ರು, ಅವರು ಕಂಟಿನ್ಯೂಟಿ ಆಗಿದ್ದಾರೆ, ಕಂಟಿನ್ಯೂಟಿ ಕೂಡ ನನ್ನ ಫೀಲ್ಡಲ್ಲಿ ಕಂಟಿನ್ಯೂಟಿ ಆಗಿದ್ದಾರೆ. ಈಗಾಗಲೇ ಅವ್ರ ಹತ್ರ ಕೂಡ ಮಾತಾಡಿದ್ದೀನಿ, ಯಾಕೆ ಈ ಥರ ಬರ್ತಾ ಅಂತ ಮಾತಾಡಿದ್ದೀನಿ. ಇವರು ನಮ್ಮ ತಾಲೂಕರಾಗಿದ್ರಿಂದ ನನ್ನ ಬಗ್ಗೆ ಸ್ವಲ್ಪ ಸುದ್ದಿಗಳು ಮಾಡಿದ್ದಾರೆ ಕೆಲವರು. ನಾನು ಅದಕ್ಕೆಲ್ಲ ನಾನು ಇದು ಮಾಡೋದಿಲ್ಲ. ಸತ್ಯಾಂಶ ಯಾವತ್ತು ಸತ್ಯ ಸತ್ಯನೇ, ಆಯ್ತಲ್ವಾ? ಸತ್ಯನೇ ಸತ್ಯನ ಅಸತ್ಯ ಮಾಡೋಕ್ಕಾಗೋದಿಲ್ಲ. ಸೊ ಅದರಿಂದ.